ನಮಸ್ಕಾರ ರೀ ಅಜ್ಜಾರ.
ಹೇಳ್ರಿ.
ಸ ಇದು ನಿಮ್ಮ ಮಾತು ನಾನು ರೆಕಾರ್ಡ್ ಮಾಡ್ಕೋಬೇಕಂತ ಇದ್ದೀನಿ, ಮಾಡ್ಕೋಬೋದಾ?
ಹೌದು, ಮಾಡ್ಕೊಳ್ಳಿ ಸರ್.
ಹಾಂ ಅಜ್ಜಾರ, ಹೇಳ್ರಿ ಅಜ್ಜಾರ, ನಿಮಗೆ ಏನು ಅದು ಔಷಧಿ ನಿಮ್ಗೆ ಮೊದಲು ಸಮಸ್ಯೆ ಏನಿತ್ತು, ಏನೇನಾಯ್ತು?
ಸರ್, ನನಗೆ ವಿಪರೀತ ದಮ್ಮಿತ್ತು.
ಹಾಂ ರೀ, ಏಳು ದಿವ್ಸದಿಂದ ರೀ?
ವಿಪರೀತ ದಮ್ಮಿತ್ತು. ಆ ದಮ್ಮನ್ನ ಎಷ್ಟೋ ಹಾಸ್ಪಿಟ್ಲೆಲ್ಲ ಅಡ್ಡಾಡಿದೆ, ನನಗೆ ಆರಾಮ ಆಗಲಿಲ್ಲ.
ಹಾಂ ರೀ. ಹಾಂ ರೀ. ಹಾಂ ರೀ.
ನಿಮ್ಮಲ್ಲಿ ಈ ಆನ್ಲೈನ್ನೊಳಗೆ ನಿಮ್ಮ ಫೋಟೋ, ನೀವು ಮೂಲ ವ್ಯಾಧಿ ಸಲುವಾಗಿ ಹೇಳ್ತಾ ಇದ್ರಿ.
ಹಾಂ ರೀ.
ನಾನು ನಿಮಗೆ ಫೋನ್ ಮಾಡಿ ಕೇಳಿದೆ, ಇಂಥ ಪರಿಸ್ಥಿತಿ ಔಷಧಿ ಕೊಡ್ತೀರಾ ಅಂತಂತೇಳಿ.
ಹಾಂ ರೀ. ಹಾಂ ರೀ.
ಆಮೇಲೆ ಆಯಿತು ಅಂತೇಳಿ ತಾವು ಔಷಧಿ ಕಳಿಸಿದ್ರಿ.
ಹಾಂ ರೀ.
ಒಂದೇ ದಿವ್ಸ ತಗೊಂಡೆ, ನನಗೆ ಬೆಳಗಿಂದ ನನಗೆ ನನಗೆ ಅಸ್ತಮಾದ ಅನ್ನೋದು ಗೊತ್ತೇ ಆಗಲಿಲ್ಲ.
ಅಯ್ಯಪ್ಪ, ನಮ್ಗೆ
ಅಷ್ಟು ಆ ದೇವ್ರ ಆಶೀರ್ವಾದನೋ ಯಾವ ದೊಡ್ಡವ್ರ ಆಶೀರ್ವಾದನೋ ಗೊತ್ತಿಲ್ಲ, ನಿಮ್ಮ ಅಂಥ ಔಷಧಿ ನಾನು ನೋಡಿರಲಿಲ್ಲ.
ಹಾಂ ರೀ. ಹೌದು ರೀ ಅಜ್ಜಾರ, ನಮಗೆ ನಿಮಗಿಂತ ಭಾಳ ಖುಷಿ ನಮಗೆ ಆಯ್ತು ರೀ.
ಇಲ್ಲ ಸರ್, ರಿಯಲಿ ರಿಯಲಿ ಇದು ನಾನು ಹಾರ್ಟ್ಲಿ ಹೇಳ್ತಾ ಇದ್ದೀನಿ.
ಹಾಂ ರೀ, ಹಾಂ ರೀ ಅಜ್ಜಾರ. ಅಜ್ಜಾರ, ಈಗ ನಾ ಈ ಮಾತು ನಾನು ಫೇಸ್ಬುಕ್ಕಿಗೆಲ್ಲ ಹಾಕ್ಬೋದಾ?
ಹಾಂ, ಹಾಕ್ರಿ ಸರ್, ಹಾಕ್ರಿ ಸರ್, ಹಾಕ್ರಿ.
ಅಜ್ಜಾರ, ನಿಮ್ಮ ಹೆಸರು ಗೊತ್ತಾಗಿಲ್ಲ ರೀ.
ನನ್ನ ಹೆಸರು ಸಾಹುಕಾರ ಅಂತಂತೇಳಿ, ನಾವು ಬ್ರಾಹ್ಮಿನ್ಸು.
ಹೌದು ರೀ ಸರ. ನಿಮ್ಮ ವಯಸ್ಸು ಎಷ್ಟು ಐತ್ರಿ?
ನನಗೆ ಎಪ್ಪತ್ತ್ಮೂರು ವರ್ಷ ನೋಡಿರಿ.
ನಿಮ್ಗೆ ಇದು ಎಷ್ಟು ವರ್ಷದಿಂದ ಐತ್ರಿ ಸಮಸ್ಯೆ ಇದು?
ಇದು ಹನ್ ಹದಿನೈದು ವರ್ಷದಿಂದ ಅದೇ.
ಹೌದು ರೀ. ಆಗಲಿ ರೀ ಅಜ್ಜಾರ, ಸ್ವಲ್ಪ ನಮ್ಗೆ ಹಂಗೆ ಸಪೋರ್ಟ್ ಮಾಡಿರಿ, ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ.
Okay okay sir, okay sir, okay sir.
ನಮಸ್ಕಾರ ರೀ ಅಜ್ಜಾರ.
ನಮ್ಮ ಮಿಸ್ಸಸ್ಗೆ ಔಷಧಿ ಕಳಿಸ್ತೀರಾ?
ಹಾಂ, ಕಳಿಸ್ತೀನಿ ರೀ ಅಜ್ಜಾರ. ಅದು ನನಗೆ ನನಗೆ ವಾಟ್ಸ್ ನನಗೆ ವಾಟ್ಸಪ್ಲಿಂದ ಒಮ್ಮೆ ಮೆಸೇಜ್ ಮಾಡಿರಿ ಅಜ್ಜಾರ, ನಾನು ರಿಪ್ಲೈ ಮಾಡ್ತೀನಿ.
ಅದಕ್ಕೆ ಏನಂತ ಮಾಡಬೇಕು?
ಅವ್ರಿಗೆ ಹೈಪರ್ ಆ್ಯಸಿಡಿಟಿ ಇದೆ, ಹೈಪರ್ ಆ್ಯಸಿಡಿಟಿ ಅಂತ ಮೆಸೇಜ್ ಮಾಡಿ, ನಾನು ನಿಮಗೆ ಮೆಸೇಜ್ ಮಾಡ್ತೀನಿ.